ನನಗೆ ಒಟ್ಟಾರೆ ಸಿನಿಮಾ ಬಗ್ಗೆ ಹೇಳಬೇಕಂದ್ರೆ ನನ್ನ ಮಗನ ಇಂಟ್ರೊಡ್ಯೂಸ್ ಮಾಡೋಕ್ಕೆ ಈ ಸಿನಿಮಾ ಮಾಡಿಲ್ಲ ಒಂದು ಒಳ್ಳೆಯ ಸಿನಿಮಾ ಮಾಡಿ ಆದರೂ ನನ್ನ ಮಗನ ಇಂಟ್ರೊಡ್ಯೂಸ್ ಮಾಡಿಲ್ಲ ಅದು ನನಗೆ ಇಷ್ಟ ಆಗಿದೆ ನನಗೆ ಒಂದು ಕೊರತೆ ಇತ್ತು ನಮ್ಮನ್ನ ಶಿವಣ್ಣವ್ರನ್ನ ನಮ್ಮ ತಮ್ಮನ್ನ ಪರಿಚಯ ಮಾಡಬೇಕಾದ್ರೆ ನನಗೆ ಶಕ್ತಿ ಇತ್ತು ನಮ್ಮ ತಂದೆ ತಾಯಿ ಚಿಕ್ಕಪ್ಪ ಇದ್ದು ಇವನು ಬಂದರೆ ಯಾರೂ ಇಲ್ಲ ಒಂಥರ ಏನಪ್ಪ ನನ್ನ ಮಗ ಆಲ್ಫೋನ್ ಆಗುತ್ತಲ್ಲ ನನಗೂ ಹುಷಾರ್ ತಪ್ಪಿಬಿಡ್ತು ಯಾರಿದ್ದಾರೆ ಅಂತ ಇಂಥ ಟೈಮಲ್ಲಿ ದೇವರು ಎರಡು ವ್ಯಕ್ತಿಗಳನ್ನ ಕಳಿಸ್ಕೊಡ್ತಾರೆ ಉಂಬಾಳೆ ವಿಜಯ್ ವಿಜಯ್ ಅವ್ರು ಬರ್ತಾರೆ ತಾಯಿ ಥರ ನಿರ್ದೇಶಕರು ಸಂತೋಷ್ ಆನಂದ ಬರ್ತಾರೆ ಅವ್ರು ಬಂದು ಇದೆಲ್ಲ ನಮ್ಮ ಜಾಗ ತುಂಬಿಕೊಂಡು ನಮ್ಮ ತಂದೆ ತಾಯಿ ಚಿಕ್ಕಪ್ಪ ಜಾಗನ ತುಂಬಿ ನನ್ನ ಮಗನಿಗೆ ಒಂದು ಒಳ್ಳೆ ಪರಿಚಯ ಮಾಡಿ ನಾನು ಜೀವಂತವಾಗಿರೋವರೆಗೂ ಅವ್ರನ್ನ ಮಡಿಯೋಲ್ಲ ಅವರಿಗೆ ನನ್ನ ಸಾ ನಮಸ್ಕಾರ ನನ್ನ ಒಳ್ಳೆ ಹೆಜ್ಜೆ ಹಾಕಿಕೊಟ್ಟರು ನನ್ನ ಮಗನಿಗೆ ಈ ಹೆಜ್ಜೆ ನಡ್ಕೊಂಡು ಹೋದರೆ ಅಭಿಮಾನಿಗಳು ಕರ್ಕೊಂಡು ಹೋಗ್ತಾರೆ ಅವರ ಸ್ಟ್ರೆಂತ್ ಎಮೋಷ್ನಲಿ ಕಟ್ ಆಗ್ತಾರೆ ಪ್ರೇಕ್ಷಕರನ್ನ ಸಂತೋಷರ ಸ್ಟ್ರೆಂಥ ಎಮೋಷ್ನಲಿ ಕಟ್ ಆಗ್ತಾರೆ ಪ್ರೇಕ್ಷಕರನ್ನ ಸೊ ನೀವು ಒಬ್ಬ ತಂದೆಯಾಗಿ ನೀವು ಸಂಸಾರನ ಸಾಕಷ್ಟು ವರ್ಷದಲ್ಲಿ ನಿರ್ವಹಣೆ ಮಾಡಿದ್ರ ಆ ನಿಟ್ಟಿನಲ್ಲಿ ಒಬ್ಬ ತಂದೆ ಮಗನ ಬಾಂಧವ್ಯದ ಬಗ್ಗೆ ನಿಮ್ಗೆ ಏನ್ ನೋಡಿದಾಗ ಸಿನಿಮಾ ನನಗೆ ತಂದೆ ಮಗನ ನೋಡಿದಾಗ ನಾನು ನನ್ನ ಮಗ ಅಂತ ಅನಿಸ್ತೀರ ನನ್ನ ತಮ್ಮನು ನನ್ನ ಮಗ ಅನಿಸ್ತು ಅವರೇ ಅಪ್ಪ ಮಕ್ಕಳ ಥರ ಕಾಣ್ತಾ ಎಲ್ಲ ಕಡೆ ನೋಡಿ ಅವ್ನ ಛಾಯೆ ಬಂದು ಬಂದು ಹೋಗುತ್ತೆ ಎಲ್ಲೋ ಒಂದು ಕಡೆ ಯಾವುದೋ ಒಂದು ಸ್ಟಂಪಲ್ಲಿ ಪವರ್ ಅಂತಿರುತ್ತೆ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ರಸ್ತೆ ಅಂತ ಬರುತ್ತೆ ಕೊನೆಯವರೆಗೂ ಜೊತೆ ನನ್ನ ಮಗನ ಆಶೀರ್ವಾದ ಮಾಡ್ತಾ ಹೋಗಿದ್ದಾನೆ ಅಶ್ವಿನ ಅಪ್ಪು ಅವರು ಅಶ್ವಿನಿಯವ್ರು ಇಬ್ಬರೂ ಒಂಬಾಣಿ ಅವ್ರಿಗೆ ಗುರು ಪಿಚರ್ ಮಾಡಬೇಕು ಅಂತ ಕೇಳ್ಕೊಂಡಿದ್ದಾರೆ ಸೊ ಇದು ಏನೇ ಬಂದರೂ ಅವರಿಬ್ಬರಿಗೆ ಅರ್ಪಿಸ್ತೀನಿ ಅಶ್ವಿನಿಯವ್ರಿಗೆ ಅಪ್ಪಿಗೆ ಅಪ್ಪ ಅವರು ಹಾಕಿದ್ ಭಿಕ್ಷೆ ಅಂತಲೇ ಅನ್ಕೋತು ಅಭಿಮಾನಿಗಳಿದ್ದಾರೆಪ್ಪ ನೀನು ಚೆನ್ನಾಗಿರು ಹೋಗು ಅಂತ ಕಳಿಸ್ದಂಗಿದೆ ಅವನನ್ನು ಸ್ಟೇಜಲ್ಲಿ ಪರಿಚಯ ಮಾಡಿಕೊಟ್ಟಿದ್ದಾರೆ ನಾನು ಮಾಡಬೇಕಾಗಿ ಕೆಲಸಲ್ಲಿ ಅವರು ಮಾಡಿದ್ದಾರೆ ಚಿಕ್ಕಪ್ಪನಾಗಿ ಬೇನು ಪಾಪ ಅವ್ನು ನಾನು ಇರ್ತೀನೋ ಇಲ್ವೋ ಗೊತ್ತಿಲ್ವೋ ಅವ್ನೆಲ್ಲ ಮಾಡ್ಬಿಟ್ಟು ಹೋಗಿದ್ದಾನೆ ಸೊ ಇವಾಗ ಅವನಿಗೆ ಜರ್ನಿ ಶುರುವಾಗಿದೆ ಇನ್ನೂ ಬೇಕಾದಷ್ಟು ಕಲಿಬೇಕು ಒಂದೇ ಸಿನಿಮಾದಲ್ಲಿ ಇಡೀ ನಮ್ಮ ಜೀವನ ಎಲ್ಲ ನಾವು ಫ್ಲೋ ಮಾಡೋಕ್ಕಾಗಲ್ಲ ஒன்றரிந்த எரோடு வர்த்தே இத்தே பட் ஒே ெலு ஆட்டி பிரைரெக்ட் நான் இவரை அவரின் மரியல ஆமேல் சந்தோஷ அனந்தரம் அவரு யாவாக இதற்கு ஒமோஷன் சீன்ஸ் ஃபேமிலி ஒவ்வொரு ஒவ்வொரு யூத்தி யுவக்கனே சரி கலேஜெல்லாம் சார அக்க தங்கி இருந்தா அம்மா இதை அப்ப இது டெல்தன இது ಆಮೇಲೆ ಅವ್ರದೇ ಆದಂಥ ಒಂದು ದೇಹ ಇದೆ ಅಂತ ತೋರಿಸ್ಕೊಟ್ಟು ಇದೆಲ್ಲದನ್ನು ನೀರ್ಕೊಂಡು ಸಂತೋಷ ಒಂದು ಅದ್ಭುತ ಸಿನಿಮಾ ಕೊಟ್ಟಿದ್ದಾರೆ ಸೊ ಅಭಿಮಾನಿಗಳು ಅವನನ್ನು ಪ್ರಾರ್ಥನೆ ಇಟ್ಕೊಳ್ಳಿ ಇಷ್ಟು ನಾನು ಕೇಳೋದು ಬರೀ ಬೆಳೆಸಿ ಅಂತ ಹೇಳಲ್ಲ ಕಲಿಸಿ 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 ಆಮೇಲೆ ಬೆಳೆಸಿ ಜಿ ಕನ್ನಡ ನ್ಯೂಸ್ ಈಗ ನಿಮ್ಮ ಮನೆಯಲ್ಲೇ ನೋಡಿ ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು ಯು ಡಿಜಿಟಲ್ ನೂರ ಅರವತ್ತೆರಡು ಸಿಟಿ ಕೇಬಲ್ ಐವತ್ತೊಂದು ಜಿ ಟಿ ಪಿ ಎಲ್ ಹದಿನೇಳು ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು ಶ್ರೀ ಬಸವೇಶ್ವರ ನಂಬರ್ ಅರವತ್ತು ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಷ್ಟದ ಜಿ ಕನ್ನಡ ನ್ಯೂಸ್ ನೋಡಿ ಆನಂದಿಸಿ